Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah, chapter fifty-one, verse two. When I called Abraham, he was childless, but I blessed him and gave him children. ಯೆಶಾಯನ ಪ್ರವಾದನೆಯ ಗ್ರಂಥ ಐವತ್ತೊಂದನೇ ಅಧ್ಯಾಯ ಎರಡನೇ ವಚನ. ಅಬ್ರಹಾಮನು ಒಬ್ಬನೇ ಇದ್ದಾಗ ನಾನು ಅವನನ್ನು ಕರೆದು ಆಶೀರ್ವದಿಸಿ ಸಂತಾನದಿಂದ ಹೆಚ್ಚಿಸಿದೆನಲ್ಲವೇ. ಇವತ್ತು ದೇವರು ನಮಗೆ ಈ ಮಾತನ್ನ ತಿಳಿಸಿಕೊಡ್ತಾ ಇದ್ದಾರೆ. ಅದ್ಯಾವುದೆಂದರೆ, ನಾನು ಅಬ್ರಹಾಮನನ್ನು ಹೆಚ್ಚಿಸಿದೆನಲ್ಲವೇ ಎಂಬುದಾಗಿ. ಯಾವಾಗ? ಅವನು ಒಬ್ಬನೇ ಇರುವಾಗ. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನೀವು ನಿಮ್ಮ ಮೂಲ ಪಿತೃವಾದ ಅಬ್ರಹಾಮನನ್ನು ದೃಷ್ಟಿಸಿರಿ ಮತ್ತು ನಿಮ್ಮನ್ನು ಹೆತ್ತ ಸಾರಳನ್ನ ದೃಷ್ಟಿಸಿರಿ ಎಂಬುದಾಗಿ ಹೇಳುತ್ತಾ ಈ ಮಾತನ್ನು ಹೇಳ್ತಾ ಇದ್ದಾರೆ ಪ್ರಿಯರೇ. ನಾನು ಅಬ್ರಹಾಮನನ್ನು ಕರೆದಾಗ ಅವನು ಒಬ್ಬನೇ ಇದ್ದನು ಎಂಬುದಾಗಿ. ಹೌದು, ದೇವರು ಒಬ್ಬನೇ ಇರುವ ಅಬ್ರಹಾಮನನ್ನು ಕರೆದು, ಮಕ್ಕಳಿಲ್ಲದ ಅಬ್ರಹಾಮನನ್ನು ಕರೆದು ಆಕಾಶದ ನಕ್ಷತ್ರಗಳಷ್ಟು ನಿನ್ನ ಸಂತಾನವನ್ನು ಮಾಡುವೆನು ಎಂಬುದಾಗಿ ವಾಗ್ದಾನವನ್ನು ನೀಡಿದ್ದಾರೆ. ಸಮುದ್ರದ ಉಸುಕಿನಷ್ಟು ಮಕ್ಕಳನ್ನು ನಿನಗೆ ಕೊಡುವೆನು, ನಿನ್ನ ಸಂತಾನವನ್ನು ಹೆಚ್ಚಿಸುವೆನು ಎಂಬುದಾಗಿ ದೇವರು ಇಲ್ಲಿ ವಾಗ್ದಾನವನ್ನು ಮಾಡಿದ್ದಾರೆ. ಅದೇ ಮಾತನ್ನ ದೇವರು ಈ ಹೊತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಒಬ್ಬನೇ ಇರುವಾಗ ಅಬ್ರಹಾಮನನ್ನ ಕರೆದು ಆಶೀರ್ವದಿಸಿದ ಹಾಗೆ ದೇವರು ಇವತ್ತು ನೀನು ಒಬ್ಬನೇ ಇರುವಾಗ ನಿನ್ನನ್ನ ಆಶೀರ್ವದಿಸುವರು ಪ್ರಿಯರೇ. ಅಬ್ರಹಾಮನು ಒಬ್ಬನೇ ಇರುವಾಗ ಅವನನ್ನು ಅವನ ದೇಶದಿಂದ, ಅವನ ಮನೆಯಿಂದ, ಅವನ ಬಂಧುಗಳಿಂದ ಬೇರ್ಪಡಿಸಿ ಕರ್ತನು ಕರೆದುಕೊಂಡು ಬಂದರು ಪ್ರಿಯರೇ. ಅಬ್ರಹಾಮನೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡರು. ಅದೇ ರೀತಿಯಲ್ಲಿ ದೇವರು ಅವನೊಂದಿಗಿದ್ದು ಅವನ ಸಂತಾನವನ್ನ ಹೆಚ್ಚಿಸಿ ಅವನನ್ನು ಆಶೀರ್ವದಿಸಿದರು. ಹಾಗೆಯೇ ಪ್ರವಾದಿಯಾದ ಎಲಿಯನ ಬಗ್ಗೆ ನಾವು ನೋಡ್ತೇವೆ. ಅವನು ಕರ್ಮೇಲ್ ಬೆಟ್ಟದಲ್ಲಿ ಒಬ್ಬಂಟಿಗನಾಗಿ ಹತ್ತಿದ್ದನು. ಅವನ ಎದುರಾಗಿ ನಾನ್ನೂರೈವತ್ತು ಬಾಳನ ಪ್ರವಾದಿಗಳು ನಿಂತಿದ್ದರು. ಅಹಾಬರಾಜನು ಮತ್ತು ಇಜ್ಬೇಲ್ ರಾಣಿಯು ಕೂಡ ನಿಂತಿದ್ದರು. ಆ ಒಂದು ಸಂದರ್ಭದಲ್ಲಿ ಎಲಿಯನು ಒಂಟಿಯಾಗಿ ನಿಂತುಕೊಂಡು ಪರಲೋಕದ ಕಡೆಗೆ ದೃಷ್ಟಿಸಿ ಕಣ್ಣೆತ್ತಿ ನೋಡಿ ಕರ್ತನನ್ನು ಪ್ರಾರ್ಥಿಸಿದಾಗ ಕರ್ತನು ಆಕಾಶದಿಂದ ಬೆಂಕಿಯ ಮಳೆಯನ್ನು ಸುರಿಸಿದರು. ಅಲ್ಲಿ ಯೆಹೋವನೇ ದೇವರೆಂದು ನಿರೂಪಿಸಿದರು ಪ್ರಿಯರೇ. ಹೌದು, ನೀವು ಕೂಡ ಒಬ್ಬಂಟಿಗರಾಗಿರುವಾಗ ಕರ್ತನನ್ನೇ ದೃಷ್ಟಿಸಿರಿ, ಕರ್ತನಿಗೇ ಪ್ರಾರ್ಥಿಸಿರಿ, ಖಂಡಿತವಾಗಿಯೂ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಅಬ್ರಹಾಮನು ಒಂಟಿಗನಾಗಿರುವಾಗ ಕರ್ತನೊಂದಿಗೆ ನಿಲ್ಲುವಂತಹ ಅಭ್ಯಾಸವನ್ನು ಮಾಡಿಕೊಂಡಿದ್ದನು. ಇದುವೇ ಆಶೀರ್ವಾದದ ಬೀಗದ ಕೈಯಾಗಿದೆ ಪ್ರಿಯರೇ. ಹೌದು, ಭೂಮಿಯನ್ನು ಆಕಾಶವನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆಯಾದ ದೇವರ ಮುಂದೆ ನೀವು ನಿಲ್ಲುವಾಗ ಆತನು ನಿಮಗಾಗಿ ಎಲ್ಲ ಬಾಗಿಲುಗಳನ್ನು ತೆರೆಯುವನು ಪ್ರಿಯರೇ. ಮರುಭೂಮಿಯಂತಹ ಪರಿಸ್ಥಿತಿ ನಿಮಗೆದುರಾಗಿ ಇರುವಾಗಲೂ ಕೂಡ ನಿಮಗಾಗಿ ಆತನು ಮಾರ್ಗವನ್ನು ತೋರಿಸುವನು. ನಿಮಗೆ ಸಹಾಯಕನಾಗಿ ಬಂದು ನಿಂತುಕೊಂಡು ನಿಮಗೆ ಬೇಕಾದ ಎಲ್ಲ ರೀತಿಯ ಸಹಾಯಗಳನ್ನು ಆತನು ಕೊಡುವನು. ನನ್ನ ಪ್ರಿಯ ದೇವ ಮಕ್ಕಳೇ, ಇವತ್ತು ನೀವು ಒಂಟಿಯಾಗಿ ಕಾಣಲ್ಪಡ್ತಾ ಇದ್ದೀರಾ. ಇಂತಹ ಪರಿಸ್ಥಿತಿಯಲ್ಲಿ ಕರ್ತನ ಬಲವನ್ನೇ ಆತುಕೊಳ್ಳಿರಿ, ಕರ್ತನ ಶಕ್ತಿಯನ್ನು ಅರಿತುಕೊಳ್ಳಿರಿ, ಕರ್ತನಿಗೆ ಪ್ರಾರ್ಥನೆ ಮಾಡಿರಿ. ಖಂಡಿತವಾಗಿಯೂ ಆತನು ನಿಮ್ಮ ಸಹಾಯಕ್ಕೆ ಬಂದು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ವಿಶೇಷವಾಗಿ ನೀನು ಒಂಟಿಯಾಗಿರುವಾಗ, ನೀನು ಕರ್ತನನ್ನು ದೃಷ್ಟಿಸುವಾಗ ಕರ್ತನು ನಿನ್ನನ್ನು ಆಶೀರ್ವದಿಸಲು ಮುಂದೆ ಬರುವರು. ಆತನು ನಿನಗಾಗಿ ಸಹಾಯ ಮಾಡುವುದಕ್ಕಾಗಿ ಅನೇಕನೇಕ ಹಸ್ತಗಳನ್ನು ಎಬ್ಬಿಸುವನು ಪ್ರಿಯರೇ. ಆದುದರಿಂದ ನೀವು ಒಂಟಿಯಾಗಿರುವಾಗ ಕರ್ತನ ಸಹಾಯವನ್ನು ಬಯಸಿರಿ. ಕರ್ತನೇ ನನ್ನ ಸಹಾಯಕ್ಕಾಗಿ ನನ್ನೊಂದಿಗಿದ್ದಾನೆ ಎನ್ನುವಂಥದ್ದನ್ನು ದೃಢಪಡಿಸಿಕೊಳ್ಳಿರಿ. ಅಂಥ ಒಂದು ದೃಢವಾದ ನಂಬಿಕೆಯನ್ನು ನೀವು ಇಟ್ಟುಕೊಳ್ಳಿರಿ. ಒಂಟಿಯಾಗಿರುವಾಗ ಕರ್ತನ ಸಮ್ಮುಖದಲ್ಲಿ ನಿಂತುಕೊಳ್ಳುವ ಅಭ್ಯಾಸ ಮಾಡಿಕೊಳ್ಳಿರಿ. ಖಂಡಿತವಾಗಿಯೂ ಅಂದು ಅಬ್ರಹಾಮನನ್ನು, ಎಲೀಯನನ್ನು ಆಶೀರ್ವದಿಸಿದ ದೇವರು ಇಂದು ನಿಮ್ಮನ್ನೂ ಕೂಡ ಆಶೀರ್ವದಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಿಶುದ್ಧನು ಪರಿಶುದ್ಧನೂ ಆಗಿರುವಂತಹ ನಮ್ಮ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ಸರ್ವಶಕ್ತನಾದ ದೇವರು ನೀನಾಗಿದ್ಯಪ್ಪ, ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಅಬ್ರಹಾಮನು ಒಂಟಿಗನಾಗಿರುವಾಗ ಅವನನ್ನು ಕರೆದು ಆಶೀರ್ವದಿಸಿ ಅವನ ಸಂತಾನವನ್ನು ಹೆಚ್ಚಿಸಿದ್ದೀರಿ ತಂದೆಯೇ, ಅದಕ್ಕಾಗಿ ಸ್ತೋತ್ರಪ್ಪ. ಇಂದು ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಇವರಲ್ಲಿ ಅನೇಕರು ಒಬ್ಬಂಟಿಗರಾಗಿದ್ದಾರೆ, ಸಹಾಯಕ್ಕೆ ಯಾರೂ ಇಲ್ಲ, ಮಕ್ಕಳಿಲ್ಲದ ದಂಪತಿಗಳಿದ್ದಾರೆ ದೇವ. ಇಂಥವರನ್ನ ಕರುಣಿಸು, ಕಾಪಾಡು, ಆಶೀರ್ವದಿಸು, ಇವರ ಅವಶ್ಯಕತೆಗಳೆಲ್ಲವನ್ನ ಪೂರೈಸು ಕರ್ತನೆ. ಇಕ್ಕಟ್ಟಿನ ಸಮಯದಲ್ಲಿ ಜೊತೆಗಿದ್ದು ಬಲವನ್ನು ನೀಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.